ಎಲ್ಲರಿಗೂ ನಮಸ್ಕಾರ ರೀ. ನೀವೀಗ ಪ್ಲೇಟ್ನೊಳಗೆ ನೋಡತ್ತಿರ್ಬೋದು, ನೋಡಿದ ಕೂಡಲೇ ಗೊತ್ತಾಕತಿ ಇದು ಪಡ್ಡು ಐತಿ ಅಂತೇಳಿ. ಪಡ್ಡ ಭಾಳ ನಮೂನಿ ಮಾಡ್ತಾರೆ. ಪ್ಲೇನ್ ಪಡ್ಡು ಮಾಡ್ತಾರೆ, ರವಾ ಪಡ್ಡು ಮಾಡ್ತಾರೆ, ಮಸಾಲೆ ಪಡ್ಡು ಮಾಡ್ತಾರೆ. ಹಂಗೆ ಇವತ್ತು ಝಟ್ಪಟ್ ಕೇವಲ 10ರಿಂದ 15 ನಿಮಿಷದೊಳಗೆ ಆಗುವಂಥ ಪಡ್ಡು ರೆಸಿಪಿನ ನಿಮ್ಮೊಂದು ತೊಗೊಂಬರಕತ್ತಿದ್ದೀನಿ. ಈ ಪಡ್ಡು ಮಾಡ್ರಂದ್ರೆ ಮನೆಯೊಳಗೆ ನಾಷ್ಟಾನ ಮಾಡ್ತಾರೆ, ಊಟನ ಬೇಡ ಅಂತಾರೆ. ಅಷ್ಟು ಚಲೋ, ಅಷ್ಟು ರುಚಿಕಟ್ಟಾಗಿ ಈ ಪಡ್ಡ ರೆಡಿ ಆಗ್ತೈತಿ. ಈ ಪಡ್ಡ ಹೆಂಗೆ ಮಾಡೋದಿಪ್ಪ ಅಂತೇಳಿ ನಾವು ನೋಡೋಣ. ಅದಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟಿನೂ ಹೊಡೆದು ಬಿಡ್ರಿ. ಅಂದ್ರೆ ನಮ್ಗೆಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮ್ಗೆ ಬರ್ತಾವೆ. ಇದಕ್ಕೆ ನಾವು ಒಂದು ದೊಡ್ಡ ಕಪ್ ತುಂಬ ರವಾ ತೊಗೊಂಡೀವಿ. ಒಂದು ವಾಟಿ ಅಂದ್ರೆ ಒಂದು ಕಪ್ ಆಗುವಷ್ಟು ಗಟ್ಟಿ ಮೊಸರು ತೊಗೊಂಡೀವಿ. ಇದಕ್ಕೆ ಗಜರಿ ತುರಿದಿಟ್ಕೊಂಡಿವಿ, ಹಸಿ ಮೆಣಸಿನ್ಕಾಯಿ, ಒಂದು ಅರ್ಧ ಟೊಮೆಟೊ, ಒಂದು 2-3 ಉಳ್ಳಾಗಡ್ಡಿ, ಆಮೇಲೆ ಒಂದು ಹಿಡಿ ಕೊತ್ತಂಬರಿ. ಇಷ್ಟೆಲ್ಲ ರೆಡಿ ಮಾಡ್ಕೊಂಬಿಡೋದು ನೋಡ್ರಿ. ಈಗ ಇದಕ್ಕೆ ರವಾ ಹಾಕಾಕತ್ತೀವ್ರಿ ನಾವು. ರವಾ 1.5 ಕಪ್, ಆಮೇಲೆ ಒಂದು ವಾಟಿ ಮೊಸರು ಹಾಕಿದ್ವು ನೋಡ್ರಿ. ಗಜ್ರಿ ತುರಿದಿಟ್ಕೊಂಡಿದ್ವಿ, ಗಜ್ರಿ ಹಾಕಿದ್ವಿ. ಆಮೇಲೆ ಹಸಿ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿ ಆದ ಕೂಡಲೇ ಟೊಮೆಟೊ, ಟೊಮೆಟೊ ಆದ ಕೂಡಲೇ ಉಳ್ಳಾಗಡ್ಡಿ. ನಾವು ಏನು ಫಸ್ಟ್ ಇಂಗ್ರೀಡಿಯೆಂಟ್ಸ್ ತೋರಿಸಿದ್ರಲ್ಲ ಅದನ್ನೆಲ್ಲ ಹಾಕಿ ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿಬಿಡೋದ್ರಿ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಿಬಿಡೋದ್ರಿ. ಉಪ್ಪು ಹಾಕಿ ಅದನ್ನು ಚಲೋದಂಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಒಣದ ಮಿಕ್ಸ್ ಮಾಡೋದು. ಒಣದ ಮಿಕ್ಸ್ ಮಾಡಿತಂದ್ರೆ ಇದ್ರೊಳಗೆ ನಾವೀಗ ಮೊಸರು ಹಾಕ್ಯವ್ರಿ. ಮೊಸರು ಹಾಕಿತಂದ್ರೆ ಅದು ರವಾ ಒಳಗೆ ಎಷ್ಟು ಹೀರ್ಕೋತೈತಲ್ಲ ಅಷ್ಟೆಲ್ಲ ಮೊದಲು ಮಿಕ್ಸ್ ಮಾಡೋದ್ರಿ. ಆಮೇಲೆ ನಮಗೆ ಹಾಕಾಕ ಬರೋ ಹಂಗೆ ಆ ಹದಕ್ಕೆ ನೀರ ಮಿಕ್ಸ್ ಮಾಡ್ಕೊಳ್ಳೋದೈತಿ. ಈಗ ನೋಡ್ರಿ, ನೀವು ನೋಡ್ತಿರ್ಬೋದು, ಮೊದಲೆಲ್ಲ ಒಣದ ಮಿಕ್ಸ್ ಮಾಡಿ ಆಮೇಲೆ ಒಂದು ಹದಕ್ಕೆ ಬರುವಂಗೆ ಸ್ವಲ್ಪ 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 ನಾವು ನೀರು ಹಾಕಾಕತ್ತಿದ್ವಿ. ಒಮ್ಮೆ ನೀರು ಹಾಕಿರಂದ್ರೆ ತೆಳ್ಳಗಾಗೋ ಚಾನ್ಸ್ ಇರ್ತೈತೆ ರೀ. ಈಗ ನೋಡ್ರಿ, ಕರೆಕ್ಟಾಗಿ ಹದಕ್ಕೆ ಬಂದೈತಿ. ಇದನ್ನು ಹಿಂಗೆ ಮಾಡಿ ಒಂದು 10 ನಿಮಿಷ ರೆಸ್ಟಿಗೆ ಬಿಟ್ಟು ಬಿಡ್ರಿ. ಅಂದ್ರೆ ಅದು ಚಲೋದಂಗೆ ಬರ್ತೈತಿ. ಇದಕ್ಕೆ ನಾವೀಗ ಜೀರಿಗೆ ಆ್ಯಡ್ ಮಾಡಿದ್ವಿ ನೋಡ್ರಿ. ಜೀರಿಗೆ ಆ್ಯಡ್ ಮಾಡಿತ್ತಂದ್ರೆ ಇದ್ರದ್ದು ಫ್ಲೇವರ ಭಾಳ ಚಲೋ ಬರ್ತೈತಿ. ಹಿಂಗೆ ನೀವು ಮಸಾಲೆ ಪಡ್ಡು ಮಾಡಿರಿ ಅಂದ್ರೆ ಅವತ್ತು ಎಲ್ಲರೂ ಫುಲ್ ನಾಷ್ಟಾನ ಮಾಡ್ತಾರೆ ರೀ. ಈಗ ಒಂದು ಪಡ್ಡಿನ ಹಂಚಿಟ್ಟೇವಿ, ಅದ್ರೊಳಗೆ ಎಣ್ಣೆ ಹಾಕಾಕತ್ತಿದ್ದೀವಿ ನಾವು. ಎಣ್ಣೆ ಸ್ವಲ್ಪ ನೋಡ್ಕೊಂಡು ಹಾಕ್ರಿ. ಒಂದು ಗ್ಲಾಸಿನೊಳಗೆ ಅದೆಲ್ಲ ಬ್ಯಾಟರ್ ತೊಗೊಂಡು ಹಿಂಗೆ ಹಾಕಿಬಿಡೋದು ನೋಡ್ರಿ. ಚಮಚಲೆ ಇಟ್ಟಿಟ್ಟು ಇಟ್ಟಿಟ್ಟು ಆಟ ಮಾಡ್ಕೊತ ನಿಲ್ಲಂಗಿಲ್ಲ ರೀ. ಹಿಂಗೆ ಹಾಕಿಬಿಡ್ತಂದ್ರೆ ಪಟ್ ಅಂತೇಳಿ ಒಮ್ಮೆ ಎಲ್ಲ ಪಡ್ಡ ಒಂದೇ ಟೈಮ್ ಒಳಗೆ ಹಾಕೋದಾಕೈತಿ ರೀ. ಇದು ಒಂದು ನಿಮಗೆ ಟಿಪ್ಸ್. ಗ್ಲಾಸೆಲ್ಲ ಹಾಕಿಬಿಡ್ರಿ ನೀವು, ಯಾಕಂದ್ರೆ ಭಾಳ ಈಜಿ ಆಕೈತಿ ರೀ. ಪ್ರತಿ ಸಲ ಎತ್ತೋದು ಹಾಕೋದು ಎತ್ತೋದು ಹಾಕೋದು ಇರಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು, ಕಲರ್ಫುಲ್ಲಾಗಿ ಇವ ಪಡ್ಡು ಬಂದವು. ಮ್ಯಾಲ ಒಂದು ಸ್ವಲ್ಪ ಎಣ್ಣೆ ಹಾಕಿ ನಾವು ಲಿಡ್ ಮುಚ್ಚಿಟ್ಟೇವು ನೋಡ್ರಿ. ಒಂದು 3ರಿಂದ 4 ನಿಮಿಷ ಲಿಡ್ ಮುಚ್ಚಿಡೋದು. ಈ ಪಡ್ಡೆಲ್ಲ ಒಂದು ಚಮಚೆ ತೊಗೊಂಡೆ ಹಿಂಗೆ ತಿರುಗಿಸ್ಬಿಡೋದು ನೋಡ್ರಿ. ನೋಡ್ರಿ, ಕರೆಕ್ಟಾಗಿ ಬೇದೈತ್ರಿ ಅದು. ಹಿಂಗೆ ಕಲರ್ ಚೇಂಜ್ ಆತಂದ್ರೆ ಬಿಡ್ತೈತ್ರಿ ಅದು, ಇಲ್ಲಂದ್ರೆ ಬಿಡಂಗಿಲ್ಲ, ಹಿಡ್ಕೊಂಡ್ ಬಿಡ್ತೈತಿ ಅದು. ನೀವು ನೋಡ್ತಿರ್ಬೋದು, ನಿಧಾನಕ್ಕೆ ಹಿಂಗೆ ಎಲ್ಲ ಪಡ್ಡುಗಳನ್ನ ಹೊಳಿಸಿ ಹಾಕಿಬಿಡೋದ್ರಿ. ಮೊದಲು ಏನು ಹಾಕಿರ್ತೀವಲ್ಲ ಅಲ್ಲಿಂದನ ಸ್ಟಾರ್ಟ್ ಮಾಡ್ಬೇಕ್ರಿ ಅದನ್ನು. ಅಂದ್ರೆ ಕರೆಕ್ಟಾಗಿ ಬರ್ತಾವೆ, ಅಂದ್ರೆ ಅಷ್ಟ ಟೈಮ್ ಒಳಗನ ಅವೆಲ್ಲ ಬೇದಿರ್ತಾವೆ. ನೀವು ನೋಡ್ತಿರ್ಬೋದು, ನಾವೀಗ ಪ್ಲೇಟ್ನೊಳಗೆ ಅವನ್ನೆಲ್ಲ ಶಿಫ್ಟ್ ಮಾಡಾಕತ್ತಿದ್ದೀವಿ. ಈಗ ಒಂದು ಬ್ಯಾಚ್ ಪಡ್ಡ ನಮ್ಮದು ಬಂದೈತಿ. ನೀವು ನೋಡ್ತಿರ್ಬೋದು, ಕಲರ ಇಷ್ಟು ಚಂದ ಬಂದೈತಿ. ಹಂಗೆ ಇದ್ರ ಫ್ಲೇವರನ್ನು ಭಾಳ ಚಲೋ ಬರ್ತೈತಿ ರೀ. ಮಸಾಲ ಪಡ್ಡು ನೀವು ಬರೇ ಚಟ್ನಿ ಜೊತೆ ತಿನ್ನಿರಿ, ಸಾಸ್ ಜೊತೆ ತಿನ್ನಿರಿ, ಆಮೇಲೆ ಸಾಂಬಾರು ಜೊತೆ ತಿನ್ನಿರಿ. ಸಿಂಪಲ್ಲಾಗಿ ಅಗದಿ ಜಲ್ದಿ ಕೇವಲ 10 ನಿಮಿಷದೊಳಗೆ ತಯಾರಾಕತ್ರಿ. ಈಗ ಚಮಚಲೆ ಹಾಕೋ ತೋರ್ಸಾಕೈತಿ ನೋಡ್ರಿ. ಹಿಂಗೆ ಚಮಚಲೆ ಹಾಕಿರಂದ್ರೆ ಪ್ರತಿ ಒಂದು ಚಮಚೆ ಒಂದು ಸಲ ಅದನ್ನು ನೀವು ತೊಗೋಬೇಕಾಗ್ತೈತಿ, ಅಲ್ಲಿ ನಿಮ್ಮದು ಟೈಮ್ ವೇಸ್ಟ್ ಆಕೈತಿ. ಅದ್ರ ಸಲುವಾಗಿ ನಿಮಗೆ ಫಸ್ಟಿಗೆ ಗ್ಲಾಸಿನೊಳಗನ ಮಾಡ್ರಿ ಅಂತೇಳಿ ಅದಕ್ಕೆ ಏನಪ್ಪ ಅಂತೇಳಿ ಇದ್ರ ಸಲುವಾಗಿನ ನೋಡ್ರಿ. ಇದು ಎಷ್ಟು ಡಿಲೇ ಆಕತಿ, ಅದು ಎಷ್ಟು ಫಾಸ್ಟ್ ಆಕತಿ. ಅದ್ರ ಸಲುವಾಗಿ ಗ್ಲಾಸಲ್ಲೇ ಹಾಕ್ತಂದ್ರೆ ಭಾಳ ಜಲ್ದಿ ಆಕತ್ರಿ. ನೀವು ಎಷ್ಟು ಪಡ್ಡು ಹಾಕ್ತಿರಲ್ಲ ಅಷ್ಟು ಒಂದ ಗ್ಲಾಸಿನೊಳಗನ ಪಡ್ಡು ಹಾಕಿ ಬಿಡ್ಬೋದು ರೀ. ಈಗ ಲಿಡ್ ಮುಚ್ಚಿ ತೆಗೆದೀವಿ. ಎರಡನೇ ಬ್ಯಾಚ ಕರೆಕ್ಟಾಗಿ ಬೆಂದೈತಿ. ಇವನು ಪಲ್ಟಿ ಹೊಡಿಸಿಬಿಡೋದು ನೋಡ್ರಿ. ನಾವು ಮೊದಲು ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತಾವಲ್ಲ ಅಲ್ಲಿಂದನ ಅದನ್ನು ಹೊಳಸ್ಬೇಕ್ರಿ. ಈಗ ಪಡ್ಡಿನ ಹಂಚ ಕರೆಕ್ಟಾಗಿ ಕಾದೈತ್ರಿ ಅದು. ನೀವು ನೋಡ್ತಿರ್ಬೋದು, ಮೊದಲಿನ ಬ್ಯಾಚ್ ಕಲರ್ ಹೆಂಗೆ ಬಂದಿತ್ತು, ಈಗ ಎರಡನೇ ಬ್ಯಾಚ್ ಹೆಂಗೆ ಕಲರ್ ಬಂದಿತ್ತು ನೋಡ್ರಿ. ಹಿಂಗೆ ಪಡ್ಡ ನೀವು ಮಾಡೋದ ಮರಿಬೇಡ್ರಿ. ನೋಡ್ರಿ, ಈಗ ನಾವು ಪ್ಲೇಟ್ನೊಳಗೆ ಅಷ್ಟು ಪಡ್ಡುಗಳನ್ನೆಲ್ಲ ಶಿಫ್ಟ್ ಮಾಡಾಕತ್ತಿದ್ದೀವಿ. ಹಿಂಗೆ ನಾವು ಮಾಡೋದ ನೀವು ನೋಡೋದ ಆಗಬಾರದು. ಎರಡು ಬ್ಯಾಚ್ ತೋರ್ಸೀನಿ. ಇಷ್ಟರ ಮ್ಯಾಲೆ ನೀವು ಈ ಟೈಪ್ ಮಸಾಲ ಪಡ್ಡ ಮನೆಯೊಳಗನ ಮಾಡಿರಿ. ಈಗ ನಾವು ಸರ್ವಿಂಗ್ ಪ್ಲೇಟ್ ಒಳಗೆ ಪಡ್ಡ ಜೊತೆ ಚಟ್ನಿ ಸರ್ವ್ ಮಾಡ್ಕೊಂಡೇವಿ. ಈ ಥರದ ರುಚಿ ನೋಡ್ತೀವಿ. ಈ ಮಸಾಲ ಪಡ್ಡ ರೆಸಿಪಿನ ನಿಮ್ಮ ಎಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಯಾಕಂದ್ರೆ ಪಡ್ಡ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಅಷ್ಟೇ ಬೆಳಗಿನ ನಾಷ್ಟಕ್ಕೆ ಈ ಪಡ್ಡ ಭಾಳ ಆರೋಗ್ಯಕರವಾಗಿರ್ತೈತೆ ರೀ. ಪಡ್ಡ, ಇಡ್ಲಿ, ದೋಸೆ ಇವ ಭಾಳ ಆರೋಗ್ಯಕರ ರೆಸಿಪಿಗಳು ರೀ. ಅದರ ಸಲುವಾಗಿ ಇಂಥ ಮಸಾಲ ಪಡ್ಡ ನೀವು ಮಾಡ್ರಂದ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇನ್ನೂ ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡೇ ಹೋಗ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.